Shakti Astra News ಗೆ ಸ್ವಾಗತ. ನಾನು ಭುವನೇಶ್ವರಿ.
ನಗರದೆಲ್ಲೆಡೆ ಗಣೇಶ ಉತ್ಸವದ ಸಂಭ್ರಮದಲ್ಲಿರುವಂತೆ ಕೆಆರ್ಪುರಂನ ಮುನೇಶ್ವರ ಬಡಾವಣೆಯ ಉಗ್ರಂ ಬಾಯ್ಸ್ ವತಿಯಿಂದ ಎಂಟನೇ ವರ್ಷದ ಅದ್ದೂರಿ ಗಣೇಶೋತ್ಸವ ಜರುಗಿತು. ನಾಗಸರ್ಪದ ಮೇಲೆ ಬ್ರಹ್ಮ, ವಿಷ್ಣು, ಮಹೇಶ್ವರರ ಪ್ರತಿರೂಪದಂತೆ ನರ್ತಿಸುತ್ತಿರುವ ಸುಂದರ ಗಣೇಶ ಮೂರ್ತಿಯನ್ನು ಪ್ರತಿಷ್ಠಾಪಿಸಲಾಯಿತು. ಪ್ರತಿ ವರ್ಷದಂತೆ ಸುಂದರ ಮಂಟಪವನ್ನು ನಿರ್ಮಿಸಿ ತಳಿರು ತೋರಣಗಳಿಂದ ಅಲಂಕರಿಸಲಾಯಿತು.
ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನ ಶೃಣ್ವನ್ನಾತಿಭಿಶ್ಚೀರಸಾದನಂ ಮಹಾಗಣಾಧಿಪತಯೇ ನಮಃ. ಓಂ ರಾಜಾಧಿರಾಜಾಯ ಪ್ರಸೈ ಸಾಹಿನೇ ನಮೋ ವಯಂ ವೈಶ್ರವಣಾಯ ಗೋಮಹೇ ಸಮೇ ಕಾಮ ಕಾಮಾಯ ಮಹಂ ಕಾಮೇಶ್ವರ ವೈಶ್ರವಣೋ ದದಾತು. ಕುಬೇರಾಯ ವೈಶ್ರವಣಾಯ ಮಹಾರಾಜಾಯ ನಮಃ. ಯೋ ವೇದಾಂ ಪ್ರೋಕ್ತ ವೇದಾಂತೆ ಪ್ರತಿದಃ ತಸ್ಯ ಭರ್ಗೋತ್ಯದೀನಸ್ಯ ವರಸ್ಸರ್ವೇಶ್ವರಃ ಸಾಂಗಾಯ ಸಪರಿವಾರ ಸಮೇತ ಶ್ರೀ ಮಹಾ
ಭಕ್ತಾದಿಗಳಿಗೆ ಪ್ರಸಾದ ವಿತರಿಸಿ ಪ್ರಜಾಶಕ್ತಿ ಸೇವಾ ಸಂಘದ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಕವರನಹಳ್ಳಿ ಬಿ ಬೆಟ್ಟಪ್ಪ ರಾವಣ್ ಚಾಲನೆ ನೀಡಿ ಮಾತನಾಡಿದರು. ಉಗ್ರಂ ಬಾಯ್ಸ್ ಮತ್ತು ಮುನೇಶ್ವರ ಬಡಾವಣೆಯ ಸಂಘದ ಪದಾಧಿಕಾರಿಗಳು ಗಣೇಶೋತ್ಸವದಲ್ಲಿ ಪಾಲ್ಗೊಂಡು ಮುನೇಶ್ವರ ಬಡಾವಣೆಯಲ್ಲಿ ಸಂಘದ ಅಧ್ಯಕ್ಷ ಎಂ ವೆಂಕಟೇಶ್ ಸೇವಾ ಕಾರ್ಯದಲ್ಲಿ ಭಾಗವಹಿಸಿದರು.
ಮಹಾಗಣಪತಿ ವಿಶೇಷವಾಗಿ ಉಗ್ರಂ ಸಂಘದವರು ಅಂದರೆ ಮುನೇಶ್ವರ ಓನರ್ ಓನರ್ಸ್ ಅಸೋಸಿಯೇಷನ್ ಆದಂಥ ಮುನೇಶ್ವರ ಬಡಾವಣೆಯಲ್ಲಿ ಉಗ್ರಂ ಆ, ಬಾಯ್ಸ್ ಅವರು ಇಲ್ಲಿ ವಿಶೇಷವಾಗಿ ನಾಗರಾಜನ ನೃತ್ಯ ಮಾಡುವಂತಹ, ಅಂದರೆ ಕೃಷ್ಣನ ಅವತಾರದಲ್ಲಿರುವಂತಹ ಮಹಾಗಣಪತಿನ ವರಸಿದ್ಧಿ ವಿನಾಯಕನಾಗಿ ಈ ಬಡಾವಣೆಯಲ್ಲಿ ಅವರು ತಂದು ಪೂಜೆಯನ್ನು ಮಾಡಿ ಜನಗಳಿಗೆ ಮತ್ತು ಎಲ್ಲರಿಗೂ ಒಂದು ಒಳ್ಳೆಯದಾಗಲಿ ಅಂತೇಳಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದಾರೆ.
ಅಸೋಸಿಯೇಷನ್
ಆಗಮಿಸಿರುವಂತಹ ಬೆಟ್ಟಪ್ಪನವರು ಮತ್ತು ಅಧ್ಯಕ್ಷರಾದಂತಹ ವೆಂಕಟೇಶ್ ವೆಂಕಟೇಶ್ ಮತ್ತು ಉಗ್ರಂ ಸಂಘದ ಆ, ಮಧು ಅಂತ.
ಆತ್ಮೀಯ ಬಂಧುಗಳೇ, ಇವತ್ತಿನ ನಾಡಿನ ಎಲ್ಲ ಆ, ನಾಡಿನ ಹಬ್ಬನ ಆಚರಿಸುತ್ತಿರುವ ಉಗ್ ಉಗ್ರಂ ಬಾಯ್ಸ್ ಆ, ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು ಕೋರುತ್ತಾ, ನನಗೆ ಒಂದು ಆಗಮಿಸಿರೋದಕ್ಕಂತ ಎಲ್ಲ ಅವರ ಕು ಸ್ನೇಹಿತರಿಗೂ, ಅವ್ರ ಉಗ್ರಂ ಬಾಯ್ಸ್ ಕುಟುಂಬಕ್ಕೂ, ಮತ್ತು ಓನರ್ ಅಸೋಸಿಯೇಷನ್ ವೆಂಕಟೇಶ್ ಅನ್ನೋರ್ಗೂ, ಮತ್ತು ಸ್ವಾಮಿಗಳಿಗೂ ಎಲ್ಲ ಇದೇ ರೀತಿಯ ಎಂಟನೇ ವರ್ಷದ ಕ- ಕಾರ್ಯಕ್ರಮ ಆಗಲಿ, ಗಣೇಶ ಹಬ್ಬದ ಪ್ರಯುಕ್ತ ನಡೆಸ್ತಾ ಇದ್ದಾರೆ. ಇದೇ ರೀತಿ ಮುಂದಿನ ದಿನಗಳಲ್ಲಿ ನಡೆಸಬೇಕಂತ ಹೇಳ್ತಾ, ಎಲ್ಲ ದೇವರ ಗಣೇಶ ಹಬ್ಬ ಎಲ್ಲ ದೇವರಿಗೆ, ಎಲ್ಲ ದೇವರುಗಳು ಅವ್ರ ಮೇಲೆ ಆಶೀರ್ವಾದ ಇರಬೇಕಂತ ಹೇಳ್ತಾ, ಇಷ್ಟು ಮಾತ್ರ ನಮ್ಮ ಹೇಳೋದಕ್ಕೆ ಅಷ್ಟೊತ್ತು.
ಸರ್, ಪ್ರತಿ ವರ್ಷ ಬರ್ತೀರಿ, ಏನು ಅನಿಸ್ತದೆ?
ಪ್ರತಿ ವರ್ಷಕ್ಕೂ ಮೊದಲು ವರ್ಷ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದೇ ರೀತಿ ಇನ್ನೂ ವರ್ಷ ವರ್ಷ ಬೇರೆ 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 ಮಾಡ್ಕೊಳ್ಬೇಕಂತ ಹೇಳ್ತಾ, ಇವ ಇದೇ ಮಧು ಅಂತ ಹೇಳ್ಬಿಟ್ಟು ಉಗ್ರಂ ಬಾಯ್ಸು ಆ, ಒಂದು ಟೀಮ್, ಒಂದು ಲೀಡರ್ ಅಂತ ಹೇಳ್ಬಿಟ್ಟು, ಇದೇ ರೀತಿ ಮುಂದಿನ ದಿನಗಳಲ್ಲಿ ಎಲ್ಲ ಅವರ ಸೋದರರು, ಅವ್ರ ಕುಟುಂಬದವ್ರಿಗೆ ಇನ್ನೂ ಒಳ್ಳೆ ರೀತಿ ಶಕ್ತಿ ಕೊಡ್ಲಿ ಅಂತ ಹೇಳ್ತಾ ಆಗಮ ಇದು.
ತಮ್ಮ ಹೆಸರು ಸರ್?
ಕಾವರ್ನಲ್ಲಿ ಜಿ ಬೆಟ್ಟಪ್ಪ ರಾವಣ್ ಅಂತ, ಪ್ರ- ಪ್ರಜಾಶಕ್ತಿ ಸೇವಾ ಸಂಘ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು.
ನಾವು ಈ ಮುನೇಶ್ವರ ಲೇಔಟ್ ಅಸೋಸಿಯೇಷನ್ ಓನರ್ ಅಧ್ಯಕ್ಷರಾಗಿದ್ದೀವಿ ನಾವಿಲ್ಲಿ. ನಾವೊಂದು ಒಂಬತ್ತು ವರ್ಷದಿಂದ ಗಣೇಶನ ಉತ್ಸವ ಮಾಡ್ಕೊಂಡು ಬರ್ತಾ ಇದ್ದೀವಿ. ವರ್ಷ ವರ್ಷವೂ ಬಿಡ್ದಂಗೆ ಪ್ರತಿ ವರ್ಷವೂ ಮೊದಲಿಗಿಂತ ಲಾಸ್ಟ್ ಇಯರ್ಗಿಂತ ಈ ವರ್ಷ ಇನ್ನೂ ಚೆನ್ನಾಗಿ, ಈ ವರ್ಷಕ್ಕಿಂತ ನೆಕ್ಸ್ಟ್ ಇಯರ್ ಇನ್ನೂ ಚೆನ್ನಾಗಿ ಮಾಡ್ಕೊಂಡು ಮುಂದುವರ್ಸ್ಕೊಂಡು ಬರ್ತಾ ಇದ್ದೀವಿ ನಾವೆಲ್ಲನೂ. ಹಾಗೆ ನಮ್ಮ ಸಂಘದ ಕಾರ್ಯದರ್ಶಿಗಳು, ಆಮೇಲೆ ಸದಸ್ಯರು ಎಲ್ಲರೂ ಒಟ್ಟಾಗಿ ಕೋಆಪ್ರೇಷನ್ ಕೊಟ್ಟು ಚೆನ್ನಾಗಿ ಮಾಡ್ಕೊಂಡು ನಡ್ಸ್ಕೊಂಡು ಬರೋದಕ್ಕೆ ಅವ್ರ ಸಹಕಾರ ತುಂಬಾ ಇದೆ ನಮಗೆ. ನಮ್ಮ ಮುನೇಶ್ವರ ಲೇಔಟಲ್ಲಿ ತುಂಬಾ ಸಹಕಾರ ಕೊಡ್ತಾರೆ. ಈ ಥರ ಹಬ್ಬಗಳು ಮಾಡೋದಕ್ಕೆ, ಈ ಥರ ಜನಸಂದಣಿಯಾಗಿ ಊಟಗಳ ವ್ಯವಸ್ಥೆಗಳು, ಪ್ರಸಾದ ವ್ಯವಸ್ಥೆಗಳು ಮಾಡೋದಕ್ಕೆಲ್ಲ ತುಂಬ ಸಹಕಾರ ಕೊಡ್ತಾ ಇದ್ದಾರೆ. ಅವರಿಗೆಲ್ಲ ನಮ್ಮ ಧನ್ಯವಾದಗಳು, ನಮಸ್ಕಾರ.
ಮಧುವರಿಗೆ ಏನು ಹೇಳ್ತೀರಾ ಈ ಕಾರ್ಯಕ್ರಮ?
ಉಗ್ರಂ ಬಾಯ್ಸು ನಮ್ಮ ಜೊತೆ ಸೇರಿಕೊಂಡು ಕ್ಲೀನಾಗಿ ಈ ಒಂದು ನೀಟಾಗಿ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಅವರಿಗೆ ತುಂಬ ಅಭಿನಂದನೆಗಳು. ಅವರಿಗೆಲ್ಲ ಬಾಯ್ಸ್ ಆ ಒಂದು ಜೊತೆಯಲ್ಲಿ ಇರ್ತಕ್ಕಂಥ ಹುಡುಗರಿಗೆಲ್ಲ ನಾವು ತುಂಬ ಅಭಿನಂದನೆಗಳನ್ನ ಸಲ್ಲಿಸ್ಬೇಕು ಆ್ಯಕ್ಚುಲಿ.
ತಮ್ಮ ಹೆಸರು ಸರ್?
ಕೆ ಎಂ ವೆಂಕಟೇಶ್ ಅಂತ.
ನಮ್ದೇನಿಲ್ಲ, ಹುಡುಗರದೆಲ್ಲ ಸೇರಿ ಒಂದು ವಿಡಿಯೋ ಮಾಡಿ.